ನಾಳಿನ ಪಂದ್ಯ Rcb vs kkr match ಅಲ್ಲಿ RCB ಗೆದ್ದರೆ Officially, yes confirmed, officially play ಆಫಿಗೆ RCB qualify ಆಗ್ತದೆ. ನಮಸ್ಕಾರ ಎಲ್ಲರಿಗೆ, ಜನಾರ್ದನ್ ಸರ್ ಮಾತಾಡ್ತಿರೋದು. ಕುಶಲವೇ, ಕ್ಷೇಮವೇ, ಸೌಖ್ಯವೇ? Welcome back to Ganesh Karanth cricktalks YouTube channel. India versus Pakistan ಯುದ್ಧದ ನಂತರ ಈಗ ಮತ್ತೆ ಪುನಃ IPL ಪ್ರಾರಂಭ ಆಗ್ತಾ ಇದೆ. ಎಲ್ಲಿ ನಿಂತಿತ್ತು ಅಲ್ಲಿಂದ ಕಂಟಿನ್ಯೂ ಆಗ್ತಾ ಇದೆ. ಬಟ್ ವೇಳಾಪಟ್ಟಿ ಅಂದ್ರೆ ಶೆಡ್ಯೂಲ್ ಏನು ಮ್ಯಾಚಸ್ ಏನಿದೆ ಅದು ಸ್ವಲ್ಪ ಆಚೆ ಈಚೆ ಆಗಿದೆ. ಇಲ್ಲ ಇದ್ರೆ ಏನಾಗಿತ್ತು, ಪಂಜಾಬ್ ವರ್ಸಸ್ ಡೆಲ್ಲಿ ಮ್ಯಾಚ್ ಏನು ಸ್ಟಾಪ್ ಆಗಿತ್ತು, ಸೊ ಅದನ್ನು ಮತ್ತೆ ಪುನಃ ಪುನರಾರಂಭಿಸಬೇಕಾಗಿತ್ತು. ಇಲ್ಲ, ಬಟ್ ಶೆಡ್ಯೂಲ್ ಎಲ್ಲ ಸ್ವಲ್ಪ ಆಚೆ ಈಚೆ ಮಾಡಿದ್ದಾರೆ. IPL first match ಯಾವುದಾಗಿತ್ತು? KKR versus RCB match ಆಗಿತ್ತು. RCB ಗೆದ್ದಿತ್ತು ಕೋಲ್ಕತ್ತಾದಲ್ಲಿ. ಈಗ ನಾಳೆಯಿಂದ ಏನು ಮತ್ತೆ ಪುನಃ ಕಂಟಿನ್ಯೂ ಆಗ್ತದೆ IPL. ಅದರಲ್ಲಿ Rcb vs kkr match ಬೆಂಗಳೂರಲ್ಲಿ ನಡೀತಾ ಇರೋದು. ನಾಳೆ ಗೆದ್ದರೆ ಅಫಿಷಿಯಲಿ ತೇರ್ಗಡೆ ಆಗ್ತದೆ. ಎಂತ ಬ್ರೋ, 16 ಪಾಯಿಂಟ್ ಉಂಟಲ್ಲ, ಇಷ್ಟೊತ್ತಲ್ಲಿ ಕ್ವಾಲಿಫೈ ಆಗಬೇಕಿತ್ತಲ್ಲ? ಎಸ್, ಮೊದಲೆಲ್ಲ 16 ಪಾಯಿಂಟ್ ತಗೊಂಡ್ರೆ ಅಫಿಷಿಯಲಿ ಕ್ವಾಲಿಫೈ ಆಗ್ತಿದ್ರು. ಬಟ್ ಈ ಸಲ ಟಾಪ್ 5 ಮತ್ತೆ ಬಾಟಮ್ 5 ಅಲ್ಲಿ ಇರುವಂತಹ ತಂಡಗಳ ಒಂದು ಪರ್ಫಾರ್ಮೆನ್ಸ್ ಅಜಗಜಾಂತರ ಇರುವುದರಿಂದಾಗಿ ಟಾಪ್ 5 ಅಲ್ಲಿ ಸಿಕ್ಕಾಪಟ್ಟೆ ಹೊಡೆದಾಡ್ಕೊಳ್ತಾ ಇದ್ದಾರೆ ಪ್ಲೇ ಆಫಿಗೆ. ಬಾಟಮ್ 5 ಅಲ್ಲಿ ಇರುವಂತಹ ತಂಡಗಳು ತೀರಾ ಶೋಚನೀಯ ಪ್ರದರ್ಶನ ಕೊಟ್ಟಿರೋದ್ರಿಂದಾಗಿ ಈ ಸಲ 16 ಪಾಯಿಂಟ್ ತಗೊಂಡ್ರೆ ಸಾಕಾಗುದಿಲ್ಲ, 18 ಪಾಯಿಂಟ್ ತಗೊಳ್ಬೇಕು. 18 ಪಾಯಿಂಟ್ ನೀವು ತಗೊಂಡ್ರೆ ನೀವು ಅಫಿಷಿಯಲಿ ಕ್ವಾಲಿಫೈ ಆಗ್ತೀರಿ ಪ್ಲೇ ಆಫಿಗೆ. ಇನ್ನು ಆಲ್ರೆಡಿ ಇನ್ನೂ ಕೂಡ 3 ಮ್ಯಾಚ್ ಉಂಟು. ನಾಳಿನ ಮ್ಯಾಚ್ ಹಿಡಿದು ಇನ್ನೂ ಕೂಡ 3 ಮ್ಯಾಚ್ RCB ಆಡ್ಲಿಕ್ಕಿದೆ. ಆ 3 ಮ್ಯಾಚಲ್ಲಿ ಒಂದು ಮ್ಯಾಚ್ ವಿನ್ ಆದರೆ ಸಾಕು, ಪ್ಲೇ ಆಫಿಗೆ ತೇರ್ಗಡೆ ಆಗ್ತದೆ. ಬಟ್ RCB ಅಥವಾ ಯಾವುದೇ ತಂಡ ಪ್ಲೇ ಆಫಿಗೆ ಸೆಲೆಕ್ಟ್ ಆಗಬೇಕು ಅನ್ನುವಂಥ ತಂಡ ಏನು ಬಯಸುವುದಂತಂದ್ರೆ ಫಸ್ಟ್ 2 ಪ್ಲೇಸಲ್ಲಿ ಇರಬೇಕು ಮಾರ್ರೆ. ಆಗ ಏನಾಗ್ತದೆ, ನಿಮಗೆ ಇನ್ನೊಂದು ಅವಕಾಶ ಸಿಗ್ತದೆ. ಯಾಕಂತಂದರೆ ಫಸ್ಟ್ 2 ಅಲ್ಲಿದ್ದರೆ ನೀವು ಎಲ್ಲಿಯಾದರೂ ಸೋತರೆ ಇನ್ನೊಂದು ಅವಕಾಶ ಸಿಗ್ತದೆ ನಿಮಗೆ ಫೈನಲಿಗೆ ಹೋಗಲಿಕ್ಕೆ. ಸೊ ಆ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಪ್ಲೇ ಆಫ್ಗೆ ಹೋಗುದು ಇಂಪಾರ್ಟೆಂಟ್, ಅದರ ಜೊತೆಗೆ ಫಸ್ಟ್ 2 ಪ್ಲೇಸಲ್ಲಿ ಇರಬೇಕು ಪಾಯಿಂಟ್ಸ್ ಟೇಬಲಲ್ಲಿ ಅಂತ. ಫಸ್ಟ್ 2 ಪ್ಲೇಸಲ್ಲಿ ಇರಬೇಕು ಅಂತಂದರೆ ಮಿನಿಮಮ್ 3ರಲ್ಲಿ 2 ಮ್ಯಾಚ್ ವಿನ್ ಆಗಬೇಕು. 3ಕ್ಕೆ 3 ವಿನ್ ಆದರೆ ಖಂಡಿತವಾಗಿ ಸಹ ಫಸ್ಟ್ 2 ಅಲ್ಲಿ ಇರ್ತಾರೆ, ಅಂದರೆ ಶೂರ್ ಶಾಟ್. ಒಂದು ಗೆದ್ರೆ ಪ್ಲೇ ಆಫಿಗೆ ತೇರ್ಗಡೆ ಆಗ್ತಾರೆ, ಬಟ್ ಫಸ್ಟ್ 2 ಪ್ಲೇಸು ಖಾತ್ರಿ ಇಲ್ಲ. 3ರಲ್ಲಿ 2 ಗೆದ್ರೆ ಸಹ ಫಸ್ಟ್ 2 ಅಲ್ಲಿ ಇರಬಹುದು, ಬಟ್ ಇಲ್ಲದೆಯೂ ಕೂಡ ಇರ್ಬೋದು. ಯಾಕಂತಂದ್ರೆ RCB ಥರವೇ ಅಲ್ಲಿ GT ಮತ್ತು ಪಂಜಾಬ್ ಕೂಡ almost neck to neck performance ಕೊಡ್ತಾ ಉಂಟು. ಆ್ಯಂಡ್ ಈ 3 ತಂಡಗಳು ಈಗ ಬರುವಂತಹ ಮುಂದೆ ಏನೇನು ಮ್ಯಾಚ್ಗಳಿದೆಯಲ್ಲ ಮುಖಾಮುಖಿ ಆಗ್ತಾ ಇಲ್ಲ. ಎಲ್ಲರೂ ಕೂಡ 3-3 ಮ್ಯಾಚ್ ಆಡ್ಲಿಕ್ಕುಂಟು, ಬಟ್ ಇವರಿವರೇ ಮುಖಾಮುಖಿ ಆಗ್ತಾ ಇಲ್ಲ. ಸೊ ನಾವು RCB 3ರಲ್ಲಿ 2 ಗೆದ್ರೆ ಸಾಕಾಗೋದಿಲ್ಲ, ಪ್ಲೇ ಆಫಿಗೆ ಹೋಗ್ಬೇಕಂದ್ರೆ ಫಸ್ಟ್ 2 ಅಲ್ಲಿ 3ಕ್ಕೆ 3 ಗೆದ್ರೆ ಖಂಡಿತವಾಗಿ ಸಹ ಫಸ್ಟ್ 2 ಪ್ಲೇಸಲ್ಲಿ ಇರ್ತಾರೆ. ಬಟ್ ರೈಟ್ now ಈ ಮೊಮೆಂಟಲ್ಲಿ ಏನು ಫಸ್ಟ್ ಆಗಬೇಕಾಗಿರೋದೇನು, ನಾಳಿನ ಪಂದ್ಯವನ್ನು RCB ಗೆಲ್ಲಬೇಕು KKR ವಿರುದ್ಧ. ಸಿ ಬಲ ಬಲ ಅಂತ ನೋಡಿದಾಗ ಎಸ್, RCB ಈ ಸಲ ಭಯಂಕರ ಸ್ಟ್ರಾಂಗ್ ಅಂತ ಅನಿಸ್ತಾ ಉಂಟು, ವೆಲ್ ಬ್ಯಾಲೆನ್ಸ್ಡ್ ಅಂತ ಅನಿಸ್ತಾ ಉಂಟು. But KKR on the other hand, ಈ ರಸೆಲ್ ಅವ್ರನ್ನ ಟಾಪ್ ಆರ್ಡರ್ ಅಲ್ಲಿ ಕಳಿಸಿ, ಟಾಪ್ ಆರ್ಡರ್ ಅಂತಂದ್ರೆ ಓಪನರ್ ಅಂತಲ್ಲ, ಒಂದು 2 ವಿಕೆಟ್ ಹೋದ್ಮೇಲೆ ಕಳಿಸಿ ಏನೋ ಒಂದು ಸರ್ಕಸ್ ಮಾಡ್ತಾ ಉಂಟು. ಒಂದು ಮ್ಯಾಚಲ್ಲಿ ಅದು ಕ್ಲಿಕ್ ಆಗಿದೆ ಕೂಡ, ಆ ಥರ ಕ್ಲಿಕ್ ಆಗದಿರಲಿ. ಆ್ಯಂಡ್ ನಿಮ್ಮ ಒಂದು ಏನು neck to neck performance wise ನೋಡೋದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಳೆದ 5 ಬಾರಿ Rcb vs KKR match ಇದ್ದಾಗ 5ಕ್ಕೆ 5 ಮ್ಯಾಚ್ಗಳನ್ನು KKR win ಆಗಿದ್ದಾರೆ. ಸೊ ನಮ್ಮನ್ನು ತವರು ನೆಲದಲ್ಲಿ ಕಳೆದ 5 ಮ್ಯಾಚಲ್ಲಿ 5 ಬಾರಿಯೂ ಸೋಲಿಸಿರುವಂತಹ ತಂಡ KKR. So ಅದೆಲ್ಲ ಹಿಂಗೆ ರೆಕಾರ್ಡ್ಸ್ ಎಲ್ಲ ನೋಡಿದಾಗ ಅವರ ಫೇವರ್ ಉಂಟು ಅಂತ. ಬಟ್ ರೈಟ್ ನಾವು ಮೊಮೆಂಟಮ್ ಬಿಟ್ಟಾಕಿ ಈಗ ಒಂದು ಮ್ಯಾಚ್ ಏನು IPL ಈಗ ಟೆಂಪ್ರರಿ ಆಗಿ ಸಸ್ಪೆಂಡ್ ಮಾಡಿದ್ರಿಂದಾಗಿ ಮೊಮೆಂಟಮ್ ಎಲ್ಲ ಇದು ಏನು ತಂಡಗಳ ಮೊಮೆಂಟಮ್ ಪೂರ್ತಿ ಹಾಳಾಗಿ ಹೋಗಿದೆ. ಇದೊಂಥರ ಫ್ರೆಶ್ ಸ್ಟಾರ್ಟ್ ಥರವೇ ಅನ್ನಿಸ್ತದೆ. ಬಟ್ ರೈಟ್ ನಾವು ಫಾರ್ಮು ಅದು ಇದು ಅಂತೆಲ್ಲ ನೋಡಿದಾಗ RCB strong ಅಂತ ಅನ್ನಿಸ್ತದೆ. ಆ್ಯಂಡ್ Hazlewood update ಕೊಡಿ ಬ್ರೋ, ನಂಗೆ ಸಹ ಸರಿಕಟ್ಟ ಅಪ್ಡೇಟ್ ಬರ್ತಾ ಇಲ್ಲ ಮಾರ್ರೆ. ಸೊ ನನ್ನ ಪ್ರಕಾರ ಸದ್ಯಕ್ಕೆ ಪ್ಲೇಯಿಂಗ್ 11 ಅಲ್ಲಿ ಲುಂಗಿ ಅಂಗಿಡಿಯವರು ಇರ್ತಾರೆ. ಯಾಕಂತಂದ್ರೆ Hazlewood ಅವ್ರದ್ದು ಆ ಭುಜದ ನೋವು ಇನ್ನೂ ಸಹ ಕಡಿಮೆ ಆಗದಿರುವ ಕಾರಣ ಅವರು ರಿಹ್ಯಾಬಲ್ಲಿ ಇದ್ದಾರೆ. ಸೊ ಅವರು ಬರುವ ತನಕ ಲುಂಗಿ ಅಂಗಿಡಿಯವರು ಕಂಟಿನ್ಯೂ ಆಗ್ತಾರೆ. ಪ್ಲೇ ಆಫ್ ಮ್ಯಾಚಸ್ ಏನಿದೆ ಅದಕ್ಕೆ ಲುಂಗಿ ಅಂಗಿಡಿಯವರು ಕೂಡ ಇರುವುದಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂತಂದ್ರೆ ಅಲ್ಲಿ ಏನು ಸೌತ್ ಆಫ್ರಿಕಾದ ಕ್ರಿಕೆಟ್ ಬೋರ್ಡ್ ಹೇಳಿದೆ, ನೀವು ಮೇ 25ರ ನಂತರ ಬರ್ತಾ ಇರಬೇಕಷ್ಟೇ, WTC 3 ಫೈನಲ್ಗೆ ಪ್ರಿಪೇರ್ ಆಗ್ಬೇಕು ಹಾಗೆ ಹೀಗೆ ಅಂತ. ಆನ್ the other hand ಈ ಕಡೆ ಕ್ರಿಕೆಟ್ ಆಸ್ಟ್ರೇಲಿಯಾ ಏನು ಹೇಳಿದೆ ಅಂತಂದ್ರೆ, ನಾವು ಪ್ಲೇಯರ್ಸ್ಗೆ ಬಿಟ್ಟಿದ್ದೇವೆ, ನಾವೇನು ಫೋರ್ಸ್ ಮಾಡೋದಿಲ್ಲ, ಅವರು ಬೇಕಾದ್ರೆ ಪೂರ್ತಿಯಾಗಿ ಇದು ಏನು IPL ಆಡ್ಲಿ ಅಂತ. ಸೊ ರೋಗಿ ಬಯಸಿದ್ದು ಐಸ್ ಕ್ರೀಮು, ವೈದ್ಯ ಹೇಳಿದ್ದು ಐಸ್ ಕ್ರೀಮ್ ಅಂತ ಆಗಿದೆ ಅಂತ ಕಾಣ್ತದೆ. ಪ್ಲೇ ಆಫ್ ಸ್ಟೇಜ್ ತನಕ ಲುಂಗಿ ಅಂಗಿಡಿ ಆಡ್ಲಿ, ಪ್ಲೇ ಆಫ್ ಇದು ಮ್ಯಾಚಿಗೆ Hazlewood ಅವ್ರು ಆಡ್ಲಿ. ಸೊ ಯಾಕೆ ಟೆನ್ಷನ್ ಯಾಕೆ ಅಲ್ವಾ? ಆ್ಯಂಡ್ ಈಗ ಬೆತ್ತೆಲ್ ಮತ್ತೆ ಸಾಲ್ಟ್, ವಿಲಿ ಇದು ಏನು ಜೀವಂತ ಕಲ್ಲು ಲಿವಿಂಗ್ಸ್ಟನ್, ಇವರು 3 ಜನ ಸಹ ಆಲ್ರೆಡಿ ಬಂದಿದ್ದಾರೆ ಕ್ಯಾಂಪಲ್ಲಿ. ಸೊ ಆ 3 ಜನರಲ್ಲಿ ಇಬ್ಬರನ್ನ ಆಡಿಸ್ತಾರೆ, ಮೂರು ಜನರನ್ನಂತ ಆಡಿಸಿಲ್ಲ, ಇಲ್ಲ ಒಬ್ಬರನ್ನ ಆಡಿಸ್ಬೋದಂತ. ಇದು ಲಿವಿಂಗ್ಸ್ಟನ್ ಅವ್ರನ್ನ ಆಡಿಸೋದಿಲ್ಲ, ಯಾಕಂತಂದ್ರೆ ಶೆಫರ್ಡ್ ಅವರಿದ್ದಾರೆ, ಅವರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ, CSK ವಿರುದ್ಧ man of the match award ಗೆದ್ದಿದ್ದಾರೆ. ಟಿಮ್ ಡೇವಿಡ್ ಅವರು ಒಳ್ಳೆ ಫಿನಿಶರ್ ಆಗಿ ಯೂಸ್ ಆಗ್ತಾ ಇದ್ದಾರೆ. ಸಾಲ್ಟ್ ಅವರ ಅನುಪಸ್ಥಿತಿಯಲ್ಲಿ ಬೆಥೆಲ್ ಅವರನ್ನ ಆಡಿಸಿದ್ರು. ಈಗ ಬೆಥೆಲ್ ಅವರು ಕೂಡ ಒಂದು ಮ್ಯಾಚ್ ಅಲ್ಲಿ ಭಾರಿ ಚಂದ ಮಾಡಿ ಒಂದು 50 ಕೂಡ ಹೊಡೆದಿದ್ದಾರೆ. ಈಗ ಯಾರನ್ನ ಆಡಿಸೋದು ಅನ್ನೋದು ತುಂಬಾ ಒಂದು ತಲೆನೋವಿನ ಸಂಗತಿ RCB ಪಾಳೆಯಕ್ಕೆ. ಸಾಲ್ಟ್ ಅವ್ರನ್ನ ಆಡಿಸ್ಬೇಕಾ, ಬೆಥೆಲ್ ಅವರ ಜೊತೆ ಕಂಟಿನ್ಯೂ ಆಗ್ಬೇಕಾ ಅಂತ. ಬಟ್ ಫ್ರೆಶ್ ಸ್ಟಾರ್ಟ್ ಆಗಿರೋದ್ರಿಂದಾಗಿ ನನ್ನ ಪ್ರಕಾರ ಸಾಲ್ಟ್ ಅವರಿಗೆ ಜಾಸ್ತಿ ಪ್ರಿಫರೆನ್ಸ್ RCB ಕೊಡ್ತದೆ, ಒಂದು ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್, ಪ್ರೂವನ್ ಪ್ಲೇಯರ್ ಅಂತ. ಸೊ ಸಾಲ್ಟ್ ವಿರಾಟ್ ಕೊಹ್ಲಿ ಅವರ ಹೆಸರು ತೆಗೆದುಕೊಳ್ಳಿ ನಮ್ಗೆ ಅವ್ರದ್ದು ಟೆಸ್ಟ್ ರಿಟೈರ್ಮೆಂಟ್ ನೆನಪಾಗ್ತದೆ ಮಾರ್ರೆ. ಸಿ, ಅಲ್ಲಿ ನಾಳೆ ನನ್ನ ಪ್ರಕಾರ ನಾಳೆ ಸ್ಟೇಡಿಯಂ ಪೂರ್ತಿ ಎಲ್ಲರೂ 90% ಏನು ಫ್ಯಾನ್ಸ್ ಏನಿದ್ದಾರೆ ಅವರು ವೈಟ್ ಶರ್ಟ್, ವೈಟ್ ಜೆರ್ಸಿ ಹಾಕೊಂಡ್ ಬರ್ತಾರೆ ಅಂತ ಕಾಣ್ತದೆ. ಯಾಕಂತಂದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಒಂದು ಟ್ರಿಬ್ಯೂಟ್ ಕೊಡ್ಲಿಕ್ಕೆ, ಅವರ ಒಂದು ಟೆಸ್ಟ್ ಕರಿಯರ್ಗೆ ಟ್ರಿಬ್ಯೂಟ್ ಕೊಡ್ಲಿಕ್ಕೆ ಜೆರ್ಸಿ ಹಾಕೊಂಡ್ ಬರ್ತಾರೆ, ವೈಟ್ ಜೆರ್ಸಿ ಹಾಕೊಂಡ್ ಬರ್ತಾರೆ. ವಿರಾಟ್ ಕೊಹ್ಲಿ ಅವರೇ ಯಾಕೆ ರಿಟೈರ್ಮೆಂಟ್ ತಗೊಂಡ್ರಿ? ಎನಿವೇಸ್, ಅದು ಪಾಸ್ಟ್ is past, ನಾ ಅದನ್ನು ಕೊರಗ್ತಾ ಇರ್ಲಿಕ್ಕೆ ಆಗುದಿಲ್ಲ. ಅವರೇ ಮೂವ್ ಆನ್ ಆಗಿರುವಾಗ ನಾವು ಸಹ ಮೂವ್ ಆನ್ ಆಗಬೇಕು ಅಷ್ಟೇ ಅಲ್ವಾ? ಸೊ ಓಪನರ್ಸ್ ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ಆ ಒನ್ ಡೌನ್ ಪಡಿಕಲ್ ಅವರು ಇಂಜುರಿ ಆಗಿದ್ದಾರೆ, ನಿಮಗೆ ಗೊತ್ತುಂಟು, ನಾವು ಒಂದು ವಿಡಿಯೋದಲ್ಲಿ ಕೂಡ ಮಾತಾಡಿದ್ದೆ. ಅವರು he's out of the IPL. Padikkal ಅವರ ಬದಲಿಗೆ ಮಯಾಂಕ್ ಅಗರ್ವಾಲ್ ಅವ್ರನ್ನ ಏನಿವಾಗ RCB by ಮಾಡಿದ್ರು. ಸಿ, IPL ಸ್ಥಗಿತಗೊಳ್ಳುವ, ತಾತ್ಕಾಲಿಕವಾಗಿ ಸಸ್ಪೆಂಡ್ ಆಗುವ ಮುಂಚೆ ಬಂದಂತಹ ರಿಪ್ಲೇಸ್ಮೆಂಟ್ ಇದು. ಪಡಿಕಲ್ ಅವರ ಬದಲು ಮಯಾಂಕ್ ಅಗರ್ವಾಲ್ ಅವರನ್ನ ಬೈ ಮಾಡಿದ್ರು ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ. ಅವರನ್ನ ನೆಕ್ಸ್ಟ್ IPLಗೆ ರಿಟೈನ್ ಮಾಡಬಹುದು RCB. ಯಾಕಂತಂದ್ರೆ ಈ ಬೆಳವಣಿಗೆ ಆಗಿದ್ದು IPL ಈ ಸಸ್ಪೆಂಡ್ ಆಗುವ ಮುಂಚೆ ಆಗಿದ್ದಂತಹ ಬೆಳವಣಿಗೆ. IPL suspend ಆದ್ಮೇಲೆ ಸುಮಾರು ಜನ ಈಗ ನೋಡಿ, ಡೆಲ್ಲಿಯಲ್ಲಿ ಸ್ಟಾರ್ಕ್ ಮತ್ತೆ ಸ್ಟಾರ್ಕ್, ಫ್ಯಾಫ್ ಡೂಪ್ಲೆಸಿ ಮತ್ತೆ ಜೇಕ್ ಫ್ರೇಸರ್ ಮೆಕ್ಕಿಲ್ ಇವರೆಲ್ಲ ನಾವು ಬರುವುದಿಲ್ಲ ಅಂತ ಹೇಳಿದ್ದಾರೆ. ನಮಗೆ ಈ ಆದ ಬೆಳವಣಿಗೆಯಿಂದ ನಾವು ತುಂಬಾ ಡಿಸ್ಟರ್ಬ್ ಆಗಿದ್ದೇವೆ, ನಾವು ಇಂಡಿಯಾಗೆ ಈ ಸಲ IPL ಆಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಅವರ ರಿಪ್ಲೇಸ್ಮೆಂಟ್ ಆಗಿ, ಆ ಟೆಂಪರರಿ ರಿಪ್ಲೇಸ್ಮೆಂಟ್ ಆಗಿ ಯಾರನ್ನಾದ್ರೂ ಬೈ ಮಾಡಿದ್ರೆ DC team, ಆವಾಗ ಅಂಥ ಪ್ಲೇಯರ್ಸನ್ನು ನೆಕ್ಸ್ಟ್ IPL ಅಲ್ಲಿ ರಿಟೈನ್ ಮಾಡಲಿಕ್ಕೆ ಆಗುದಿಲ್ಲ. ಮಯಾಂಕ್ ಅಗರ್ವಾಲ್ ಅವರನ್ನ ರಿಟೈನ್ ಮಾಡ್ಬೋದು. ನಾನು ಬೇರೆ ತಂಡಗಳಲ್ಲಿ ಯಾರ್ಯಾರ್ದು ಬರ್ತಾ ಇಲ್ಲ, ಬರ್ತಾ ಇದ್ದಾರೆ ಅದೆಲ್ಲ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕಂತಂದ್ರೆ ಇದು RCB ಮತ್ತು KKRದು ಪ್ರಿವ್ಯೂ ಆಗಿರೋದ್ರಿಂದಾಗಿ. ಎಸ್, ಸೊ ಮಯಾಂಕ್ ಅಗರ್ವಾಲ್ ಅವ್ರನ್ನ ಆಡಿಸ್ತಾರಾ? ಆಡಿಸಿದ್ರೆ ಬೆಂಚಲ್ಲಿ ಇಷ್ಟು ದಿನ ಕೂತವರಿಗೆ ಮೋಸ ಮಾಡಿದಾಗ ಆಗ್ತದೆ. ಇದೇನು ಮಾರ್ರೆ, ಒಬ್ಬ ಬಂದ ಸಡನ್ ಆಗಿ ಆಡಿಸಿದ್, ಕ್ಯಾಲಿಬರ್ ವೈಸ್ ಎಲ್ಲ ಎಸ್ ಒಪ್ತೇನೆ, ಬಟ್ ನನ್ನ ಪ್ರಕಾರ ಒನ್ ಡೌನಲ್ಲಿ ಒಂದು ಸ್ವಸ್ತಿಕ್ ಚಿಕಾರ ಅವರಿಗೆ ಒಂದು ಅವಕಾಶ ಕೊಡಬೇಕು. ಬಿಗ್ ಸಿಕ್ಸ್ ಹಿಟ್ಟರ್ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. I think Delhi premier legally ಭಾರಿ ಚಂದ ಮಾಡಿ ಆಡಿದ್ರು ಅವರು. 6 ಬಾಲಿಗೆ 6 ಸಿಕ್ಸ್ ಇವರೇ ಅಲ್ಲ ಹೊಡೆದದ್ದು, ಸ್ವಸ್ತಿಕ್ ಚಿಕಾರ ಅಂತ ಅಂದ್ಕೊಳ್ತೇನೆ. ಸೊ ಅವರಿಗೆ ಅವಕಾಶವನ್ನ ಕೊಡಬಹುದು ಆ್ಯಂಡ್ ಕೊಡಬೇಕು. ನಾವು ನಮ್ಮ ಕನ್ನಡದ ಹುಡುಗ ಮಯಾಂಕ್ ಅಗರ್ವಾಲ್ ಅಂತ ಹೇಳ್ತೇವೆ, but logically speaking, practically speaking, ಪಾಪ ಅವರ ಇಷ್ಟು ದಿನ ಬೆಂಚಲ್ಲಿ ಮಣ್ಣು ಹೊತ್ತಿದ್ದಾರೆ, ಬಾಟಲ್ ಹೊತ್ತಿದ್ದಾರೆ, ನೀರು ಕೊಟ್ಟಿದ್ದಾರೆ ಎಲ್ರಿಗೂ. ಅವರು ಸ್ವಸ್ತಿಕ್ ಚಿಕಾರ ಅಂತೂ ವಿರಾಟ್ ಕೊಹ್ಲಿ ಹಿಂದೆ ಅಲಿತಾ ಇದ್ರು. ಸೊ ಒಂದು ಚಾನ್ಸ್ ಕೊಡಿ. Next team is sorted, bowling ಕೂಡ ಸಾರ್ಟ್ ಆಗಿದೆ, ಅಂಥದ್ದೇನು ಟೆನ್ಷನ್ ಪಡಬೇಕಾದ ಅಗತ್ಯ ಇಲ್ಲ. KKR ತಂಡದಲ್ಲಿ ಕೂಡ ಏನಾಗಿದೆ ಈಗ, ನರೇನ್ ಅವರಿವ್ರು ಎಲ್ಲರೂ ಕೂಡ ಅವೈಲೇಬಿಲಿಟಿ ಉಂಟು, ಎಲ್ಲರೂ ಕೂಡ ಬಂದಿದ್ದಾರೆ. I think Powell ಸ್ವಲ್ಪ ಏನೋ ಇಶ್ಯೂ ಆಗಿದೆ ಅವರಿದು, ಪೊವೆಲ್ ಬರೋದು ಏನೋ ಲೇಟ್ ಆಗ್ತಾ ಉಂಟು, ಆ್ಯಂಡ್ ಈವನ್ ಮೊಯಿನ್ ಅಲಿ ಅವರಿಗೆ ಜ್ವರ ಕಾಣಿಸಿಕೊಂಡಿದೆ ಅಂತೆಲ್ಲ ಸುದ್ದಿಗಳು ಕೇಳಿ ಬರ್ತಾ ಇವೆ ಬಿಟ್ಟರೆ ಕನ್ಫರ್ಮ್ಡ್ ನ್ಯೂಸ್ ಯಾವುದು ಕೂಡ ಇಲ್ಲ. ಸೊ ಕನ್ಫರ್ಮ್ ನ್ಯೂಸ್ ಇಲ್ಲದೆ ಸುಮ್ಮನೆ ವಿಡಿಯೋದಲ್ಲಿ ಲಬ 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 ಅಂತ ಪಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ IPL start ಆಗಲಿ, ಸ್ಟಾರ್ಟ್ ಆದಮೇಲೆ ಒಂದೊಂದೇ ಕನ್ಫರ್ಮ್ಡ್ ಅಪ್ಡೇಟ್ ಬರ್ತದೆ. ಸುಮ್ಮನೆ ಯಾಕೆ ಎಲ್ಲ ವಿಡಿಯೋ ಮಾಡ್ತಾ ಕೂತ್ಕೊಳ್ಳೋದು? ಕನ್ಫರ್ಮ್ ನ್ಯೂಸ್ ಆಗಿರೋದು ಎಂತ ಅಂತ ಮಾತಾಡೋದು. As of now team is looking super solid, but ಆ ಒಂದು ಏನು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅಂತ ನಾನು ಭಾವಿಸ್ತೇನೆ. RCB ತಂಡಕ್ಕೆ ಕಾನ್ಫಿಡೆಂಟ್ ಕ್ರಿಕೆಟ್ ಆಡಲಿ, ವಿರಾಟ್ ಕೊಹ್ಲಿ ಅವ್ರದ್ದು ಒಂದು ಒಳ್ಳೆಯ ಇನ್ನಿಂಗ್ಸ್ ಬರಲಿ. ಯಾಕೆಂತಂದರೆ ಅವರು ಟೆಸ್ಟ್ ರಿಟೈರ್ಮೆಂಟ್ ಆದ ಮೇಲೆ ಬರ್ತಾ ಇರುವಂಥ ಪ್ರಥಮ ಮ್ಯಾಚ್, ಅವರ ಪ್ರಥಮ ಮ್ಯಾಚ್ ಇದು ಫ್ರ್ಯಾಂಚೈಸಿ ಕ್ರಿಕೆಟಲ್ಲಿ. ಸೊ ಚೆಂದ ಮಾಡಿ ಆಡಲಿ, RCB ಗೆಲ್ಲಲಿ ಅಂತ Ganesh Karanth CricTalks YouTube channel ಮುಖಾಂತರ ಹಾಗೂ ನಿಮ್ಮ ಮುಖಾಂತರ ನಿಮ್ಮ ಪರವಾಗಿ ನಾವು ಕೇಳಿಕೊಳ್ತಾ ಇರೋದು. ಸರಿಯಾಗಿದೆ ಬರುವ ನಾಳೆ ಮ್ಯಾಚ್ ಮುಗಿದ ಕೂಡಲೇ ವಿಡಿಯೋ ಬರ್ತದೆ ನಮ್ಮ ಒರಿಜಿನಲ್ ಸ್ಟುಡಿಯೋ ಸೆಟಪ್ ಜೊತೆಗೆ. ಸರಿಯಾಗಿದೆ ಬರುವ, ನಮಸ್ಕಾರ.